ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಚನಾ ಪಟೇಲ್. ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬನ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಲ್ವಾ?
ನಾನಿವತ್ತು ವಿಶೇಷವಾದ ಒಂದು ಸೆಟ್ಟಲ್ಲಿದ್ದೀನಿ.
ಸೆಟ್ಟಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದೀವಿ.
ನನ್ನ ಜೊತೆ ಬೇರೆ ಸೀರಿಯಲ್ ಹೀರೋಯಿನ್ಸ್ ಕೂಡ ಜಾಯಿನ್ ಆಗಿದ್ದಾರೆ. ಅದಂತೂ ನನಗೆ ತುಂಬಾ ಖುಷಿ ಕೊಟ್ಟಿದೆ.
ನಮ್ಮ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದಾಗ ಹೇಗೆ ಸೆಲೆಬ್ರೇಷನ್ ಇರುತ್ತೋ, ಖುಷಿ ಇರುತ್ತೋ, ಅದೇ ಖುಷಿ ನಮ್ಮ ಸೆಟ್ಟಲ್ಲೂ ಇದೆ.
ಈ ಸುವರ್ಣ ಲಕ್ಷ್ಮಿಯರು ನಿಮ್ಮ ಮನೆ ಮನೆಗೆ ಮನೋರಂಜನೆಯ ಸಮೃದ್ಧಿಯನ್ನು ತರಲಿದ್ದಾರೆ.
ನಾಡಿನ ಸಮಸ್ತ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.